ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ತುಂಬ ರೋಡೆಲ್ಲ ಜಾಮ್ ಆಗಿತ್ತು. ಏನಕ್ಕೆ ಈ ಥರ ಜಾಮ್ ಆಗಿದೆ ಅಂತ ಅಂದ್ಕೊಂಡೆ. ಮುಂದೆಗಡೆ ದೇವ್ರ ಮೆರವಣಿಗೆ ಮಾಡ್ತಾಯಿದ್ರು, ಹಂಗಾಗಿ ಗಾಡಿಗಳು ಬಿಡ್ತಿರ್ಲಿಲ್ಲ. ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ಇದು ಯಾವ ರೋಡು ನೋಡೋಣ ಹೇಳಿ, ಯಾರಿಗಾದ್ರೂ ಗೊತ್ತಿದ್ದರೆ. ಏನು ದೇವರು ಅಂತ ಅಂದ್ಕೊಂಡು ಹೋದ್ವಿ. ಮೋಸ್ಟ್ಲಿ ಸರ್ಕಲ್ ಮಾರಮ್ಮ, ಅಣ್ಣಮ್ಮ, ಇನ್ನೊಂದು ದೇವರಿತ್ತು. ಅದು ಯಾವ ದೇವರು ಅಂತ ನಮಗೆ ಗೊತ್ತಾಗಲಿಲ್ಲ. ಹಂಗಾಗಿ ರೋಡಲ್ಲಿ ತುಂಬ ಟ್ರಾಫಿಕ್ ಇತ್ತು. ಹಾಗೆ ಬಿಡು, ದೇವ್ರನ್ನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹಾಗೆ ಬಂದ್ವಿ. ಮೂರು ದೇವ್ರು ಕೂರಿಸಿದ್ದಾರೆ. ಯಾವ ದೇವರು ಅಂತ ಸರಿಯಾಗಿ ಗೊತ್ತಾಗಲಿಲ್ಲ. ಅಲ್ಲಿ ತುಂಬ ಜನಗಳು ತುಂಬ್ಕೊಂಬಿಟ್ಟಿದ್ರು. ಹಂಗೆ ದೇವ್ರ ಮುಂದೆ ಎಲ್ಲ ಪೂಜೆ ಮಾಡ್ತಾಯಿದ್ರು. ತೆಂಗಿನಕಾಯಿ ಎಲ್ಲ ಒಡೆದ್ಬಿಟ್ಟು ಪೂಜೆ ಮಾಡಿಸ್ತಾಯಿದ್ರು. ಈ ರೋಡಲ್ಲಿ ಏನೋ ಪೂಜೆ ಇಟ್ಕೊಂಡವ್ರೆ, ಸ್ಟೇಜೆಲ್ಲ ಹಾಕಿದ್ರು. ಹಂಗಾದ್ರೆ ಯಾವುದು ಗಾಡಿ ಬಿಡ್ತಿರ್ಲಿಲ್ಲ. ನಾವು ಹಿಂಗೆ ಬಂದ್ವಲ್ಲ, ಹಾಗೆ ದೇವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಇಲ್ಲೇನೆ.
ಇದೆಲ್ಲಿ ಅಂತ ನೀವೇ ನೋಡಿ, ಕಂಟಿನ್ಯೂಷನ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಯಾವ ಪ್ಲೇಸು, ಎಲ್ಲಿಗೆ ಬಂದಿದ್ದೀವಿ ನಾವು ಅಂತ. ಯಾರು ಗೊತ್ತಿರೋರಿದ್ದರೆ ಕಮೆಂಟಲ್ಲಿ ರಿಪ್ಲೈ ಮಾಡಿ. ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಣ ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನೋಡಿರೋರ್ಗೆ ಗೊತ್ತಿರುತ್ತೆ ಇದೆಲ್ಲಿ ಏನು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು. ಒಳಗಡೆ ಬಂದ್ವಿ, ಟಾಪ್ಗಳು ನೋಡೋಣ ಅಂತ ನೋಡ್ತಾ ಇದ್ದೆ. ನಾವು ಸ್ವಲ್ಪ ಸಣ್ಣ ಇರೋದ್ರಿಂದ ಸೈಜ್ ಎಲ್ಲ ದೊಡ್ಡ ದೊಡ್ಡ ಸೈಜ್ ಇದೆ ಸಿಕ್ಕಾಪಟ್ಟೆ. X L, double X L, triple X ಎಲ್ಲೇ ಜಾಸ್ತಿ ಸಿಗುತ್ತೆ. ಸ್ವಲ್ಪ ಎಲ್ಲು ಎಮ್ಮಲ್ಲಿ ಸ್ವಲ್ಪ ಕಲೆಕ್ಷನ್ ದೊಡ್ಡ ದೊಡ್ಡ ಶೋರೂಮಲ್ಲಿ ಸ್ವಲ್ಪ ಕಮ್ಮಿನೇ. ಬಟ್ ಅದನ್ನು ನಾವು ಸ್ವಲ್ಪ ಸೈಡಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಸಣ್ಣಕ್ಕಿರೋರಿಗೆ. ದಪ್ಪಾಗಿರೋರ್ಗಾದರೆ ಸ್ವಲ್ಪ ಹಿಡ್ಸಿದ್ರೂ ಏನೂ ಆಗಲ್ಲ. ನಮ್ಗಳ್ಗೊಂದು ಸ್ವಲ್ಪ ಲೂಸ್ ಲೂಸ್ ಥರ ಆಗುತ್ತೆ. ಮತ್ತು ಅದು ಜಾಸ್ತಿ ಇದಿರುತ್ತಲ್ವ, ಹಂಗಾಗಿ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗೆ ಮಕ್ಳಿಗೆ ಬಟ್ಟೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಅಂದರೆ ಡೈಲಿ ಯೂಸ್ಗೆ ಹಾಕೊಳ್ಳೋಕ್ಕೋಸ್ಕರ ತೊಗೊಳ್ಳೋಣ ಅಂತ ನಾವು ಬಂದಿದ್ದು. ಡೈಲಿ ಯೂಸ್ಗೆ ಚೆನ್ನಾಗಿದೆ ಕಲೆಕ್ಷನು, ತೊಗೊಬೋದು, ಆರಾಮಾಗಿ ತೊಗೋಬೋದು. ಬಟ್ಟು ಕಾಸ್ಟ್ಲಿನೂ ಸಿಗುತ್ತೆ, ಕಮ್ಮಿಲೂ ಸಿಗುತ್ತೆ. ಬಟ್ ನೋಡಬೇಕು, ಎಲ್ಲ ಕಡೆಯೂ ಇಟ್ಟಿದ್ದಾರೆ. ಯಾವ್ಯಾವ ಕಲೆಕ್ಷನ್ ಎಲ್ಲೆಲ್ಲಿದೆ ಅಂತ ಗೊತ್ತಾನೇ ಆಗ್ತಿಲ್ಲ. ಬಾಯ್ಸ್ದು ಗರ್ಲ್ಸ್ದು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದಾರೆ, ಚಿಕ್ಕ ಮಕ್ಕಳದ್ದು. ಹಾಗಾಗಿ ನೋಡ್ತಾ ಇದ್ವಿ, ಅವರೇ ತಗೊಡ್ತಾ ಇದ್ದಾರೆ. ಕೇಳಿದ್ವಿ ಹಿಂಗೆ ಹಿಂಗೆ ಅಂತೇಳಿ, ಅವರೇ ನೋಡ್ತಾ ಇದ್ದಾರೆ. ನೈಟ್ ಡ್ರೆಸ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ ಡೈಲಿ ಯೂಸ್ಗೆ ಮಕ್ಳಿಗೆ ಅಂತ. ಕಲೆಕ್ಷನ್ ಚೆನ್ನಾಗಿದೆ. ಈ ಥರ ಟೀ ಶರ್ಟ್ಸು ಯಾವ ಥರ ಏನು ರೈಟು ಅಂತ ಮುಂದೆ ಹೇಳ್ತೀನಿ, ನೀವೇ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಇಲ್ಲಿ ನಿಮಗೆ ಟಾಪ್ಸ್ ಎಲ್ಲ ಬಂದು ಫೋರ್ ಹಂಡ್ರೆಡ್ ಮೇಲೆ ಬರೋದು. ಫೋರ್ ಹಂಡ್ರೆಡಿಂದ ಹಿಡಿದು ತೌಸಂಡ್, ಟೂ ತೌಸಂಡ್ ಎಲ್ಲ ಥರ ಸಿಗುತ್ತೆ. ಮಕ್ಕಳದು ಜೀನ್ಸು ಅಷ್ಟೇ, ಗಂಡು ಮಕ್ಳದು ಹೆಣ್ಮಕ್ಳದು ಇಬ್ರದ್ದು ಅಷ್ಟೇ. ಏನಿದ್ರು ಜೀನ್ಸು ಸಿಕ್ಸ್ ಹಂಡ್ರೆಡ್ ಮೇಲೇ.
ಕಮ್ಮಿ ಅಂತಂದರೆ ಸಿಕ್ಸ್ ಹಂಡ್ರೆಡು ಸ್ವಲ್ಪ ಕಮ್ಮಿನೇ ಸಿಗೋದು. Eight hundred, thousand, thousand two hundred, two hundred, two thousand ಈ ಥರ ಜಾಸ್ತಿನೇ ಇದೆ ಕಲೆಕ್ಷನ್ನು. ಬಟ್ ನೋಡಿ ನೋಡಿ ತೊಗೊಬೇಕು ಯಾವ ಥರ ಬೇಕು ನಮಗೆ ಅಂತ ಹೇಳಿ. ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ಟೀ ಶರ್ಟ್ ಅದು ಒನ್ ನೈಂಟಿ ನೈನ್ ಹಾಕಿರೋದು. ಟೀ ಶರ್ಟ್ ಬರುತ್ತಲ್ಲ ಆ ಥರದ್ದು ಮಾತ್ರ. ಅದು ಒಂದು ಬಿಟ್ಟರೆ ಮಿಕ್ಕಿದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ. ಇದೆಲ್ಲ ಟಾಪ್ಸ್ ಎಲ್ಲ ಬಂದು ತೌಸಂಡ್ ಮೇಲೇ ಇವೆಲ್ಲ. ಅದ್ರ ಮೇಲೆ ನೋಡಿದ್ವಿ ಬಿಲ್ಲು ತೌಸಂಡ್ ಟೂ ಹಂಡ್ರೆಡು ಆ ಥರ ಇದೆ. ಈ ಥರ ಟಾಪ್ಸು ಅಷ್ಟೇ, ಈ ಥರ ಪ್ಲಾಜಾ ಪ್ಯಾಂಟು ಅಷ್ಟೇ ನೈನ್ ಹಂಡ್ರೆಡ್ ಇದೆ. ಹೀಗೆ ಒಂದೊಂದು ಒಂದೊಂದು ರೀತಿ ಕಲೆಕ್ಷನ್ಸ್ ಇದೆ. ಬಟ್ಟು ಜುಡಿಯೋ ಅಂತಂದರೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಅಲ್ವಾ? ಹಂಗಾಗಿ ಶೂಸ್ ಕಲೆಕ್ಷನು, ಸ್ಲಿಪ್ಪರ್ ಕಲೆಕ್ಷನು ತುಂಬ ಚೆನ್ನಾಗಿದ್ದಾವೆ, ಆರಾಮಾಗಿ ತೊಗೋಬೋದು. ಶೂಸು ಸ್ಲಿಪ್ಪರೆಲ್ಲ ಮಾತ್ರ ಸ್ವಲ್ಪ ಕಮ್ಮಿನೇ ಇದೆ, ಪರವಾಗಿಲ್ಲ, ಆರಾಮಾಗಿ ತೊಗೋಬೋದು. ತ್ರೀ ಹಂಡ್ರೆಡಿಂದ ಇದೆ, ಚೆನ್ನಾಗಿದೆ ಕಲೆಕ್ಷನ್ ಅಂತೂ ತುಂಬ ಇಷ್ಟ ಆಯಿತು. ಸ್ಲಿಪ್ಪರೆಲ್ಲ ತ್ರೀ ಹಂಡ್ರೆಡಿಂದನೇ ಸಿಗುತ್ತೆ ಸ್ಲಿಪ್ಪರು. ನೀವು ಯಾವ ಥರ ತೊಗೊತೀರ ಆ ಥರನೇ ಇದೆ. ಶೂಸು ಸಿಗುತ್ತೆ, ಸ್ಲಿಪ್ಪರು ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕು ಹೀಲ್ ಸ್ಲಿಪ್ಪರು ಎಲ್ಲ ಥರ ಇದೆ, ಚೆನ್ನಾಗಿದೆ ಕಲೆಕ್ಷನ್, ಆರಾಮಾಗಿ ತೊಗೊಬೋದು. ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿರ್ತವೆ. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಲ್ಲ, ಜಾಸ್ತಿ ಕಲೆಕ್ಷನ್ ಇರುತ್ತಾ, ಹಿಂಗೆ ನೋಡ್ತಾ ಇರ್ತೀವಿ ಇದು ಬೇಡ ಇದು ಬೇಡ ಅಂತ. ಅದೇ ನಾವು ಒಂದು ಚಿಕ್ಕ ಚಿಕ್ಕ ಅಂಗಡಿಗಳ್ಗೆ ಹೋದರೆ ಏನಿರುತ್ತೆ ಅದನ್ನೇ ನೋಡಿ ತೊಗೊಂಬರ್ತೀವಿ ಅಲ್ವಾ? ಹೆಂಗೆ ನಾವುಗಳು ಹೆಣ್ಮಕ್ಳು ಹೆಂಗೆ ಅಂತಂದರೆ ಜಾಸ್ತಿ ಇದ್ದರೆ ಸ್ವಲ್ಪ ಕಣ್ಣು ಹಾಯ್ಸೋದು ಜಾಸ್ತಿ, ಇದು ಬೇಡ ಇದು ಬೇಡ ಅಂತೇಳ್ಬಿಟ್ಟು. ಇದೂ ತುಂಬ ಚೆನ್ನಾಗಿದೆ ಲಿಪ್ಟಿಕ್ಕು ಮತ್ತು ನೈಲ್ ಪಾಲಿಸು ಚೆನ್ನಾಗಿದೆ ಕಲೆಕ್ಷನ್ಸು. ಅಲ್ಲೇ ಇದೆ ನೋಡಿ, ರೇಟೆಲ್ಲ ಅಲ್ಲೇ ಹಾಕಿದ್ದಾರೆ ಯಾವ್ಯಾವುದು ಅಂತ. ನಿಮಗೆ ಶಾಂಪಲ್ ಪೀಸ್ ಇಟ್ಟಿದ್ದಾರೆ ಮುಂದೆಗಡೆ, ಯಾವ ಕಲರ್ ನೋಡಿ ನೀವು ಸೆಲೆಕ್ಟ್ ಮಾಡಿ ತೊಗೊಬೋದು. ಕಲರ್ಸು ಅಲ್ಲೇ ಇಟ್ಟಿರ್ತಾರೆ ಮುಂದೆನೇ. ನೋಡಿ ಎಲ್ಲಿಗೆ ಬಂದಿದ್ದೀವಿ ಅಂತ ನೀವೇ ನೋಡಿ, ಕಾಣಿಸ್ತಾ ಇದೆಯಲ್ಲ ಎಲ್ಲಿ ಅಂತೇಳಿ. ನಾವು ತೊಗೊಂಡ್ವಿ ಸ್ವಲ್ಪ, ಜಾಸ್ತಿ ಏನು ತೊಗೊಳ್ಳಿಲ್ಲ, ಸ್ವಲ್ಪ ತೊಗೊಂಡ್ವಿ. ಬಿಲ್ ಮಾಡಿಸೋಣ ಅಂತ ಬಿಲ್ಲಿಂಗಲ್ಲಿ ಬಂದಿದ್ದೀವಿ. ನೋಡಿ ಇದೇ ಜಾಗ ನಾವು ಬಂದಿರೋದು. ಯಾರಾದರೂ ಬಂದಿದ್ದರೆ ಕಮೆಂಟ್ ಮಾಡಿ, ಎಲ್ಲಿ ಏನು ಅಂತ ನೋಡೋಣ, ಗೊತ್ತಿರೋರು ಕಮೆಂಟ್ ಮಾಡ್ಬೋದು. ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ನಾವೇನು ತಗೊಂಡ್ವಿ ಅಂತ ಹೇಳ್ಬಿಟ್ಟು ನಾನು ಕೊನೇಲಿ ತೋರಿಸ್ತೀನಿ, ಅದು ಯಾವ್ಯಾವ ರೇಟು ಏನು ಅಂತ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಹಾಗೆಯೇ ಬಿಲ್ ಹಾಕ್ತಾಯಿದ್ರು. ಇಲ್ಲಿಂದ ಪಕ್ಕದಲ್ಲಿ ಪಿಜ್ಜಾ ಓಪನ್ ಆಗಿದೆ, ಪಿಜ್ಜಾ ತಿನ್ನೋಕೆ ಹೋಗೋಣ ಅಂತ ಅಂತಾಯಿದ್ರು ಮಕ್ಕಳು. ಹಾಗೆ ಮುಂದೆ ಹೋದರೆ ನಿಮಗೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಮುಂದೆ ನಾವು ಎಲ್ಲಿಗೆ ಹೋಗ್ತೀವಿ ಅಂತ. ನೀವೇ ಕಂಟಿನ್ಯೂಸ್ ಆಗಿ ನೋಡಿ. ಈಗ ಓನ್ ವಾಯ್ಸಲ್ಲಿ ಬರುತ್ತೆ.
ಯಾವ್ದು ತೋರ್ಸು?
ಹಿಂಗೆ ತಿರ್ಸು, ಹಿಂಗೆ ತಿರ್ಸು.
ಅಲ್ಲೆರಡು.
ತೋರ್ಸು, ಅದು ತೋರಿಸಬೇಕು.
ಇದು ಬೇಕು, ಇದು ಹೇಳು, ಏನೇನು ಬೇಕು ತೋರ್ಸು.
ಅದು ನಂಗೆ
ಮ್ಯಾಂಗೋ, ಆಮೇಲೆ ಹ್ಞೂ ಆಮೇಲೆ ಅದೇನು?
ನಂಗೆ ಅದು ಅನ್ನ ಸಾಂಬಾರ್,
ಈ ಪಿಜ್ಜಾ ಯಾವ್ದು ಬೇಕು?
ಚಟ್ನಿ,
ಅದು ಬೇಕಾ? ಐಸ್ ಕ್ರೀಮು?
ಎಷ್ಟು ಅಷ್ಟೇ. ಅದು ಒಂದು
ಓ, ವೆನಿಲಾ ಬೇಕಾ? ಸ್ಟ್ರಾಬೆ ಸ್ಟ್ರಾಬೆರಿ ಬೇಕಾ?
ಆಯನು ಗೊಂಬೆ, ಆಯನು ಆಯನು
ತೋರಿಸಬಾರ್ದು, ತೋರ್ಸು.
ಅಲ್ಲೇ ಹಾಯ್ ಅಂತ ಮಾತಾಡ್ಬೇಕು.
ಆಯನು ಆಯ್ ಆಯ್ ಗಾಯ್ಸ್ ಅನ್ನು.
ಆಯ್ ಆಯ್ ಕಪಿ ಕಪಿ
ಆಯ್ ಗಾಯ್ಸ್.
ಆಯ್
ಏನ್ ಮಾಡ್ತಿದ್ದೀರಾ?
ಎವ್ರಿಥಿಂಗ್.
ಊಟ ತಿನ್
ನಾನು ಪಿಜ್ಜಾ ತಿಂತಾ ಇದ್ದೀನಿ, ಪಿಜ್ಜಾ ತಿಂತಾ ಇದ್ದೀನಿ. ಬೇಕಾ ನಿಮ್ಗೆ? ಕೊಡ.
ತೋರ್ಸು
ಹ್ಮ್ ಜ್ಯೂಸ್ ಬೇಕಾ ನಿಂಗೆ? ಪಿಜ್ಜಾ ಬೇಡವಾ?
ತೋರ್ಸಬೇಕು.
ಗುಂಗ್ರಿ ಗಾಯ್ಸ್, ಇವಳು ಗುಂಗ್ರಿ.
ಸ್ಕೂಲ್ ಯಾಕೆ ಹೋಗಿಲ್ಲ? ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ಇಲ್ಲಿ ನೋಡು, ಈ ಕಡೆ ನೋಡು. ಗುಮ್ಮ ಎತ್ಕೊಡೆ ಅವಳಿಗೆ ಪಿಜ್ಜಾ. ನನಗೆ ಗೊಂಬೆ ಇಲ್ಲಿ ನೋಡು, ನನಗೆ ಪಿಜ್ಜಾ ಕೊಡಲ್ವಾ? ನೀನ್ ತಿನ್, ನೀನ್ ತಿನ್. ಚೆನ್ನಾಗೈತಾ?
ಅಲ್ಲ
ಚೆನ್ನಾಗೈತಪ್ಪಿ?
ಹಲೋ.
ಆಮೇಲೆ ಅದು ಏನು ತಗೊಂಡಿದ್ದೀವಿ ನಾವು ಜುಡಿಯೋದಲ್ಲಿ ತೋರಿಸ್ತೀನಿ ಕಲೆಕ್ಷನ್. ಇವಾಗ ನಾವು ಏನು ತಗೊಂಡ್ವಿ ಅಂತಂದರೆ ಮೂರು ಲೆಗಿನ್ಸ್ ಪ್ಯಾಂಟು, ಎರಡು ನೈಟ್ ಪ್ಯಾಂಟ್ ಟೈಪು ಮತ್ತು ಒಂದೆರಡು ಟೀ ಶರ್ಟು ಮನೆ ಹತ್ರಕ್ಕೆ ಹಾಕೊಳ್ಳೋಕೆ ಅಂತ ತಗೊಂಡಿರೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ, ಆರಾಮಾಗಿ ತಗೋಬೋದು. ಇವೆಲ್ಲ ಏನು ರೇಟು ಅಂತ ಹೇಳ್ತೀನಿ, ತೋರಿಸ್ತೀನಿ ನೋಡಿ ಏನು ತಗೊಂಡಿದ್ದು ಅಂತ. ಇಲ್ಲಿ ನೋಡಿ, ನೈಟ್ ಪ್ಯಾಂಟು ತುಂಬ ಚೆನ್ನಾಗಿದೆ, ಬಟ್ಟೆ ಎಲ್ಲ ಎಕ್ಸ್ಪೆಂಡ್ ಆಗುತ್ತೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ ನೋಡಿ. ಈ ಕಡೆ ಬಾರ್ಡರು ಚೆನ್ನಾಗಿ ಬಂದಿದೆ. ಇದು ಇದು ಕಾಂಬಿನೇಷನ್ ಟೀ ಶರ್ಟು ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದಕ್ಕೆ ನೋಡಿ
ಇದಕ್ಕೆ ಎಲಾಸ್ಟಿಕ್ ಬಂದಿದೆ,
ಹ್ಮ್ ಎಲಾಸ್ಟಿಕ್ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ, ಕ್ಲೋತ್ ಮಾತ್ರ ಸಕ್ಕತ್ತಾಗಿದೆ.
ಇದೊಂದು ತಗೊಂಡಿದ್ವಿ. ಇದಕ್ಕೆ ಮ್ಯಾಚಿಂಗ್ ಬಂದು ನೋಡಿ ಇದೊಂದು ಟೀ ಶರ್ಟು ನೋಡಿ, ಇದು ಇದು ಇದಿದೆ ಅಂದ್ಬಿಟ್ಟು ಮ್ಯಾಚಿಂಗ್ ಅಂದ್ಬಿಟ್ಟು ಈ ಥರ ಟೀ ಶರ್ಟ್ ತಗೊಂಡಿರೋದು ನೋಡಿ, ಈ ಥರ ಟೀ ಶರ್ಟ್.
ಇವೆಲ್ಲ ಎಲ್ಲಿ ಸಿಗುತ್ತೆ ಅಂದರೆ ಝೂಡಿಯೋಗೆ ಹೋಗಿ, ಲಗ್ಗೆರೆಯಲ್ಲಿ ಹೊಸ್ದಾಗಿ ಓಪನ್ ಆಗಿದೆ ಕೃಷ್ಣ ಭವನ್ ಹೋಟ್ಲ್ ಹತ್ರ ಝೂಡಿಯೋ, ಅಲ್ಲೇ ಹೋಗ್ಬೇಕಾಗಿರೋದು.
ಹ್ಞೂ ನೋಡಿ, ಇದಕ್ಕೆ ಮ್ಯಾಚಿಂಗನ್ನು ಈ ಥರ ತಗೊಂಡಿರೋದು, ಇವಳಿಗೆನೆ ತಗೊಂಡಿರೋದು. ಇದೊಂದು ಜೊತೆ. ಇದು ನೋಡಿ, ಇದು ಸ್ಕರ್ಟ್ಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿದೆ ಇದು. ಸ್ಕರ್ಟ್ಗೆ ಮತ್ತು ಟೀ ಶರ್ಟ್ಸ್ಗೆ, ಪ್ಯಾನ್ಸಿ ಡ್ರೆಸ್ಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿದೆ ಇದು. ಒಂಥರ ಬಟ್ಟೆ ಅಂತೂ ಸ್ಮೋ ಸ್ಮೂತಾಗೈತೆ.
ಇದೊಂಥರ ಕ್ಲೋತ್ ಇಲ್ಲೆಲ್ಲ ಫುಲ್ಲು ಟೈಟ್ ಬಂದು ಇಲ್ಲಿ ಕೆಳಗಡೆ ಲೂಸ್ ಬರುತ್ತೆ.
ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಇದಂತೂ, ನನಗೆ ಇಷ್ಟ ಆಯಿತು,
ಇದೊಂಥರ ಸ್ಟೈಲಿಶ್ ಬಟ್ಟೆ, ಫ್ಯಾಷನ್ ಎಷ್ಟು ಬಟ್ಟೆ.
ಇದು ತುಂಬ ಚೆನ್ನಾಗಿದೆ. ಇದಕ್ಕೂ
ಚೆನ್ನಾಗಿದೆ ಇದೊಂದು. ಅದು ಬಿಟ್ಟರೆ ನೋಡಿ, ಇದೊಂದು ಇವಳು ಇಷ್ಟಪಟ್ಟು ತಗೊಂಡಿರೋದು. ಇವಳು ತುಂಬ ಇಷ್ಟ ಅಂತೆ ಈ ಥರ, ಅವಳು ಇಷ್ಟ ಅಂತ ಇದನ್ನೇ ಬೇಕು ಅಂತ ಇದನ್ನು ತಗೊಂಡವಳೆ ನೋಡಿ,
ನನಗೆ ತುಂಬಾ ಇಷ್ಟ. ಇಲ್ಲಿ ನೋಡಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಹಾಕೊಂಡು ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಇದೊಂದು ತಗೊಂಡವಳೆ,
ಇದು ಎಲಾಸ್ಟಿಕ್ ಇರುತ್ತೆ ಲಾಸ್ಟಲ್ಲಿ.
ಚೆನ್ನಾಗದೆ. ಎಲ್ಲ ಬಂದು rate two forty nine two forty nine ಇದು ಕಾಸ್ಟ್, ಟೂ ಕಾಸ್ಟ್.
thousand ಎಲ್ಲಕ್ಕೂ ಸೇರಿಸಿ
ಇದೊಂದು ಟೀ ಶರ್ಟು. ಅವಳು ಎಲ್ಲ ಬ್ಲಾಕೇ ಬೇಕು ಅಂತ ಬ್ಲಾಕೇ ತಗೊಂಡವಳೆ. ಅವಳಿಗೆ ಬ್ಲ್ಯಾಕ್ ಅಂದರೆ ಇಷ್ಟ ಅಂತ. ನೋಡಿ ನೋಡಿ ಈ ಥರ.
ಮುಂದೆ ತೋರಿಸ್ತೀನಿ. Skeleton, I am skeleton.
ಹ್ಞೂ ಇದು ನೋಡಿ ಡಿಸೈನ್ ನೋಡಿ, ಜುಡಿಯೋ.
ಹಿಂದೆಗಡೆ ನೋಡಿ ಡಿಸೈನ್ ಹೆಂಗಿದೆ.
ಇದು one seventy nine one seventy nine ಇದು ಈ ಟೀ ಶರ್ಟು ತುಂಬ ಚೆನ್ನಾಗಿದೆ.
ಚೋಟು ಬನ್ನಿ ಬೈಲಿ, ಇನ್ನೊಬ್ಳು ಬರ್ತಾಳೆ, ತೋರಿಸ್ತೀನಿ ತಡೀರಿ.
ಬಟ್ಟೆ ಮಾತ್ರ ಕ್ಲಾತ್ ಸಖತ್ತಾಗಿದೆ, ಏನೂ ಹೋಗಲ್ಲ ಇದು, ಬಣ್ಣ ಗಿಣ್ಣ ಏನೂ ಹೋಗಲ್ಲ, ತುಂಬ ಚೆನ್ನಾಗಿದೆ.
ಚೋಟು ಬೈಲಿ
ಬೇಕಾದ್ರೆ ಒಂದ್ಸಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಚೋಟು. ಇಲ್ಲ ನೋಡಿ ಗಾಯ್ಸ್, ಇವಳೊಬ್ಳು ಚೋಟು ನಮ್ಮ ತಂಗಿ, ಇವಳು ಸೊಸೆ,
ನಾವು ಸದ್ಯಕ್ಕೆ ಇಷ್ಟೇ ತಗೊಂಡಿದ್ದು, ಮೂರು ಪ್ಯಾಂಟು, ಎರಡು ಟೀ ಶರ್ಟು. ಇದೊಂದು ನೈಲ್ ಪಾಲಿಸ್ ತಗೊಂಡ್ವಿ. ಇದೊಂದು ನೈಲ್ ಪಾಲಿಸು. ಇದು ಎಷ್ಟಿದೆ ಅಂತಂದರೆ
ಇವಳು ನಮ್ಮ ತಂಗಿ ಗಾಯ್ಸ್.
ಸೆವೆಂಟಿ ನೈನ್ ರುಪೀಸ್ ಇದೆ. ಇದು ಸೆವೆಂಟಿ ನೈನ್ ರುಪೀಸ್.
ಆಯನು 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 ಆಯನು,
ಇದು ತುಂಬ ಚೆನ್ನಾಗಿದೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಅಲ್ಲಿ ಚಿನ್ನು ಆ ಏನು ನೋಡಿ, ನೈಲ್ ಪಾಲಿಸ್ ಯಾರಿಗೆ ತೊಗೊಂಡಿರೋದು ಇದು?
I
ನಿನ್ಗಾ? ನಿನ್ಗ ಇದು ಹಾಕೊಂತೀಯ? ನಿನಗೆ ಏನಕ್ಕೆ ತೊಗೊಂಡಿದ್ಯಾ ಇದನ್ನ?
ನಿನ್ನ ಹೆಸರೇನು ಗೊಂಬೆ? ನಿನ್ನ ಹೆಸರೇನು?
ಏನಕ್ಕೆ ತೊಗೊಂಡಿದ್ಯಾ?
ನಿನ್ನ ಹೆಸರೇನು?
S zero.
ಹ್ಞೂ
What is your name ಗೊಂಬೆ?
Five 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 five.
ನೀನು ಹಾಕೊಂತೀಯಾ?
ಕೊಂಡಿ.
What?
Guys, ಇಲ್ಲಿಗೆ ಸ್ವಲ್ಪ ಮಾತು ಬರಲ್ಲ, ಇನ್ನ ಚಿಕ್ಕಳು ಗಾಯ್ಸ್, ಚಿಕ್ಕಳು,
ಸದ್ಯಕ್ಕೆ ಇಷ್ಟೇ ತೊಗೊಂಡಿರೋದು. ಚೆನ್ನಾಗಿದೆ ಕಲೆಕ್ಷನು, ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಲಗ್ಗೆರೆ ಬ್ರಿಡ್ಜ್ ಮೇಲೆ ಇರೋದು.
ಆದರೆ ತುಂಬಾ ಕಾಸ್ಟ್.
ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ನೋಡಿ ನೋಡಿ ತಗೊಬೋದು.
Michu, Michu,
ನೀವು ಯಾವ ಥರ ಬೇಕು ಎಲ್ಲನೂ ಸಿಗುತ್ತೆ ಗಾಯ್ಸ್.
ಮಕ್ಕಳಿಗೆ ತುಂಬ ಚೆನ್ನಾಗಿದೆ ಕಲೆಕ್ಷನ್.
Michu, Michu,
ನಿಮಗೆ lifting ಬೇಕಾ, ಐನಲರ್ ಬೇಕಾ, ಸ್ಟ್ರೋಕಿಂಗ್ ಬೇಕಾ, ಎಲ್ಲ ಐತೆ.
ತರ್ಲೆ ತರ್ಲೆ ಥರ ಆಡ್ತಾನೆ ಸ್ಟುಡಿಯೋ.
ಜುಡಿಯೋ ಜುಡಿಯೋ ತಗೊಂಡಿರೋದು ಗಾಯ್ಸ್. ಇವಳು ತೋರಿಸ್ತಾಳೆ ನೋಡಿ ಗಾಯ್ಸ್.
Michu, Michu.
ಇವಳು ಸುಮ್ ತುಂಬಾ ಹಠ ಮಾರಿ ಗಾಯ್ಸ್.
ಹಾಂ ಸಾಕು ಸಾಕು.
ಇವಳು ಒಬ್ಳು ಗುಂಗ್ರಿ ಅಂತ ನಮ್ಮ ಮನೇಲಿರೋಳು, ಗುಂಡು ಬರ್.